Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮಿಸ್ಟರ್ ಮಹೇಶ್ ಸರ್ ಅಂತೇಳಿ ಇವತ್ತು ಮಿನಿಜ್ಗಿ ಊರು ಪ್ರಾಪರ್ ಇವತ್ತು ನಮ್ಮ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಫಸ್ಟ್ ಏನು ಮಾಡ್ತಾ ಇದ್ದಾರೆ ನೋಡ್ಬೋದು, ಇವರೇ ನಮ್ಮ ಸರ್. ಸರ್, ಹೇಗೆ ಅನಿಸ್ತಾ ಇದೆ ಸರ್ ಈಗ ಫಸ್ಟ್ ಟೈಮ್ ಯೂಸ್ ಮಾಡತ್ತೀರಿ?
ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಯೂಟ್ಯೂಬೆಲ್ಲ ನೋಡಿದೆ ಸರ್ ನಾನು. ಫಸ್ಟ್ ಎಲ್ಲ ಐಟಮ್ ತಂದು ಕೊಟ್ಟಿದ್ರು. ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡ್ತಾನೆ ಅಂತ ನಾವು ರಿಸಲ್ಟ್ ಬಂದಮೇಲೆ ಮತ್ತೆ ನಾನು ಹೇಳ್ತೀನಿ ಸರ್.
ಎಸ್, ಓಕೆ. ಓಕೆ ಓಕೆ ಈಗ ಫಸ್ಟ್ ನಮ್ಮ ತೋಟ ಇದು ಕಬ್ಬಿಗೆ ಏನು ಮಾಡ್ತಾ ಇದ್ದಾರೆ, ಸಾಯಿಲ್ ಕೇರನ್ನು ಹಾಕ್ತಾ ಇದ್ದಾರೆ. ಸಾಯಿಲ್ ಕೇರ್ ತೋರಿಸ್ತೀನಿ ನಿಮ್ಗೆ ಎಲ್ಲರಿಗೂ ಕೂಡ. ತೋರಿಸ್ತಾ ಇದ್ದಾರೆ ನೋಡಿ ಸರ್. ಇದೇ ಪ್ರಾಡಕ್ಟ್ ನಾವು ಹಾಕ್ತಾ ಇರೋದು. ಸೊ ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ರೈತರು ಈ ಕಡೆ ಭಾಗದ್ದು ಒಂದು ತುಂಬ ಒಂದು ಯೂಸ್ ಮಾಡುವಂಥ ವ್ಯಕ್ತಿ ಪರ್ಸನ್ನು. ಯಾಕಂದರೆ ಎಲ್ಲ ಒಂದು ಬಿಸ್ನೆಸ್ ಬಿಟ್ಟು ಅಗ್ರಿಕಲ್ಚರ್ ಫ್ಯಾಮಿಲಿ ನಿಂತಿದ್ದಾರೆ, ತುಂಬ ಖುಷಿ ಆಗುತ್ತೆ. ಅದಕ್ಕೆ ಇವತ್ತು ನಾವು ಈ ಸಾಯಿಲ್ ಕೇರನ್ನು ಕೊಡ್ತಾ ಇದ್ದೀವಿ, ತುಂಬ ಖುಷಿ ಆಗುತ್ತೆ. Thank you leaders. So ನಾವು ಈ ಹೊಲಕ್ಕೆ ಕೊಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇದಕ್ಕೆ 5 ಎಕರೆ ಯೂಸ್ ಮಾಡ್ತಾ ಇದ್ದಾರೆ ಡಿಯರ್ ಲೀಡರ್ಸ್. ನೋಡ್ತಾ ಇರ್ಬೋದು, ಇದೇ ಒಂದು ನೆಲನ ತೋರಿಸ್ತಾ ಇದ್ದೀವಿ. ಸೊ ಇದೇ ನೆಲನ ತೋರಿಸ್ತಾ ಇದ್ದೀವಿ, ನೋಡ್ಬೋದು. ಓಕೆ, ಬರ್ರಿ ಬರ್ರಿ. ಲೀಡರ್ಸ್ ಓಪನ್ ಮಾಡಿದಾರೆ ಇವಾಗ. ಸೊ ನೋಡಿ ಅವ್ರು ಹೆಂಗೆ ಹಾಕ್ತಾರೆ ಅನ್ನೋದು ಗೊತ್ತಾಗುತ್ತೆ. ಅದರ ಸ್ಲೋ ಆಗಿ ಹಾಕ್ಬಿಟ್ರಿ ಸರ್. ನೋಡ್ರಿ, ಇನ್ನು ಗೊತ್ತಾಗುತ್ತೆ.
ನಾ ಸ್ಪ್ರೇ ಮಾಡುವ ಒಂದು ಸ್ವಲ್ಪ.
ಒಂದೊಂದು ಪಂಪ್ ಆದ್ಮೇಲೆ ಅದು ಕೆಳಗೆ ಹೋಗಿರ್ತೈತಿ, ಮತ್ತೆ ಕಲಿಸಿ ಅದಕ್ಕೆ ಹಾಕಿ ಮತ್ತೆ ಚಾಲು ಮಾಡೋದು.
ಸರಿ ಸರ್.
ಸ್ಪ್ರೇ ಮಾಡೋದು.